ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಗ್ಲೇ ಕಂಡೆ ಭಯ್ಯ, ಅಗ್ಲೇ ಕಂಡು ಇವಾಗ ಪ್ರಕಾಶು ರಸ್ತೆ ಸಾಕಿದ್ರು ಮನೆ ಇದೆ ಸುಪ್ರೀಂ ಕೋರ್ಟ್ ಜಡ್ಜ ನಿನ್ನ ಗೆದಕ್ಕಂದ ಚಳವಳಿ ಮಾಡೋಕ್ಕಾಗಲ್ಲ. ನೀ ಇಸ್ಕದಮ್ಮ ಪಾಪುನ ಅಮ್ಮ, ನೀ ನೀ ಇಸ್ಕದಮ್ಮ ಪಾಪುನ. ಲೇಡೀಸ್ ಇನ್ನಿದೆಲ್ಲ. ಎಲ್ಲಿಯ ತನಕ ಹೋರಾಟ? ಸ್ವಾಭಿಮಾನಿಗಳ ಹೋರಾಟಕ್ಕೆ ಮೂರು ಸತಿ ಅನ್ಬೇಕು, ಸ್ವಾಭಿಮಾನಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕಾರ್ಖಾನೆ ಮಾಲೀಕರಿಗೆ ಅವಿವೇಕಿತನಕ್ಕೆ, ಕಾರ್ಮಿಕ ಕಾರ್ಮಿಕರ ಮೊಂಡುತನಕ್ಕೆ ಅಲ್ಲ ಅಲ್ಲ ಇಲ್ಲ.
ಬೇಕೇ ಬೇಕು. ಅಯ್ಯಯ್ಯೋ, ಕಾರ್ಮಿಕರಿಗೆ ಕಾರ್ಮಿಕರಿಗೆ ಕಾರ್ಮಿಕರಂತೆ ದುಡಿಸಿಕೊಳ್ಳುತ್ತಿರುವ ಆಡಳಿತ ಮಂಡಳಿಗೆ, ಕಾರ್ಮಿಕರನ್ನು ಕೆಟ್ಟದಾಗಿ ದುಡಿಸಿಕೊಳ್ಳುತ್ತಿರುವ ಆಡಳಿತ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರ ಹೋರಾಟಗಳಿಗೆ ಕಾರ್ಮಿಕರ ಹಕ್ಕು ಜಾರಿ ಆಗಬೇಕು, ಜಾರಿ ಆಗಬೇಕು, ಜಾರಿ ಆಗಬೇಕು. ಕಾರ್ಮಿಕರ ಹಕ್ಕು ಜಾರಿ ಆಗಬೇಕು, ಜಾರಿ ಆಗಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಕಾರ್ಮಿಕರಿಗೆ, ದುಡಿಯ ವರ್ಗಕ್ಕೆ, ದುಡಿಯ ವರ್ಗಕ್ಕೆ ಜಯವಾಗಲಿ, ಜಯ.
ಫೋರ್ಸ್ಫುಲಿ ಕೆಲ್ಸಕ್ಕೆ ಬರ್ಬೋದು ಅಂತ ಫೋನ್ ಮಾಡಿದ್ರು. ನಾವು ಬರೋಕ್ಕಲ್ಲ ಅಂತ ಫೋರ್ಸ್ಫುಲಿ ಕೆಲ್ಸಕ್ಕೆ ಬರ ಅಂತ ಫೋನ್ ಫೋನ್ ಮಾಡಿದ್ರು.
ನಿಧಾನ ಮಾತಾಡಬೇಕು,
ನಾನು ಬರೋಕ್ಕಲ್ಲ ಅಂತ ಹೇಳಿದೆ. ಹಾಂ,
ನಿಧಾನ.
ದಿನ ಫೋನ್ ಮಾಡಿದ್ರು ಕೆಲ್ಸಕ್ಕೆ ಬಾ ಅಂತ. ನಂಗೆ ಬರೋಕ್ಕಲ್ಲ ಅಂತಂದೆ. ನೀವು ಫೋರ್ಸ್ಫುಲಿ ಬರಲೇಬೇಕು ಅಂತ ಫೋರ್ಸ್ ಮಾಡಿದ್ರು. ಆದರೂ ನಾನು ನೈಟ್ ಶಿಫ್ಟ್ಗೆ ಬಂದೆ. ಬಂದು ಯಾವುದೇ ರೀತಿ ಸೂಪರ್ವೈಸರ್ ಆಗ್ಬಿಟ್ಟು ಯಾವುದೇ ಸೇಫ್ಟಿ ಆಗ್ಬಿಟ್ಟು ರೀತಿ ಕೊಟ್ಟಿಲ್ಲ ನನಗೆ. ಕೇಳಿದ್ರೆ ನಾವು ಕೊಡ್ತೀವಿ, ಆಮೇಲೆ ಬನ್ನಿ ಕೆಲಸ ಮಾಡಿ ಅಂತ ಹೇಳಿದ್ರು. ನಾನು ಕೆಲಸ ಗೊತ್ತಿದ್ದರು ಬೇ ನಾನು ಮಾಡಿದ್ದು ಒಂಬತ್ತು ವರ್ಷ ಕೆಲಸ ಮಾಡಿದ್ದು ಮ್ಯಾಗಿ ಪ್ಲ್ಯಾಂಟಲ್ಲಿ, ಕರ್ಕೊಂಡಿದ್ದು ಕಾಫಿ ಪ್ಲ್ಯಾಂಟಲ್ಲಿ ಕರ್ಕೊಂಡೋಗಿದ್ದೆ ನಾನು. ಅದ್ರದ್ದು ಯಾವುದೇ ರೀತಿ ನಂಗೆ ಸೇಫ್ಟಿ ಕೊಟ್ಟಿಲ್ಲ, ಕೆಲಸನೂ ಗೊತ್ತಿಲ್ಲ ಅಂತ ಹೇಳಿದೆ. ನೀವು ಹೋಗಿ ನಾವು ಮಾಡಿ ಹೋಗಿ ಕೆಲಸ ಮಾಡಿ ಅಂತ ಫೋರ್ಸ್ಫುಲಿ ಮಾಡಿದ್ರು. ಗೊತ್ತಿಲ್ಲ ಕೆಲಸ ಅಂತ ಗೊತ್ತಿದ್ದರು ಸಹ ಮಾಡಿದ್ರು. ನಾನು ಹೇಳಿದೆ ಪೈಪ್ ಡ್ಯಾಮೇಜ್ ಆಗಿದೆ ಸರ್, ಅದು ಮಾಡೋಕ್ಕಾಗಲ್ಲ ಅಂದ್ರೆ ಸರ್ ಮಾಡಿ ಸ ಪರವಾಗಿಲ್ಲ ಅಂತ ಹೇಳಿದ್ರು. ಫೋರ್ಸ್ಫುಲಿ ಮಾಡಿದ್ರು. ವಿಧಿ ಬರಹ ಮಾಡಿದೆ. ಮಾಡಿದ ತಕ್ಷಣ ಸ್ಟೀಮ್ ಪೈಪ್ನ ಯಾವುದೇ ಫ್ಯಾಕ್ಟ್ರಿಗಳಲ್ಲಿ ಕ ಬೆಂಡ್ ಮಾಡಿರಬೇಕು. ಸ್ಟೀಮ್ ಪೈಪ್ನ ಇವ್ರು ಬೆಂಡ್ ಮಾಡಿಲ್ಲ.
ಬೆಂಡ್ ಮಾಡಿದಾಗ ಈ ಥರ ಬಂದಾಗ ಅಲ್ಲೇ ಸ್ಕಿನ್ ಇರೋದು, ಅದು ಅಲ್ಲೇ ಕಳ್ಕೊಬಿಡ್ತು. ಸ್ಕಿನ್ ಒಂದು ಲೇಯರ್ ಇರುತ್ತಲ್ಲ, ಅದನ್ನು ಅಲ್ಲೇ ಕಳ್ಕೊಬಿಡ್ತು. ಬೆಂದ ತಕ್ಷಣ ಅಪೋಲೋ ಹಾಸ್ಪಿಟಲ್ ಕರ್ಕೋದ್ರು. ಅಪೋಲೋ ಹಾಸ್ಪಿಟಲ್ ಕರ್ಕೋದ್ಮೇಲೆ ಮೂ ಅಲ್ಲಿ ಮೂ ಎರಡು ದಿನ ಹೋಗ್ಬಿಟ್ಟು ಮೂರು ದಿನಕ್ಕೆ ಡಿಸ್ಚಾರ್ಜ್ ಅಂತ ಹೇಳಿದ್ರು ಡಾಕ್ಟರ್ ಕೈಲಿ. ನಾವು ಹೋಗಲ್ಲ ಅಂತ ಇದು ಮಾಡಿದೆ. ಆಗ ಸಿಟಿ ಕುಮಾರ್ ಸಾಹೇಬ್ರ ಕೈಲಿ ಫೋನ್ ಮಾಡಿಸಿದಾಗ ಅವರು ಈ ಥರ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ಅಂತ ನಾನು ಹೇಳಿದೆ. ಕಂಪ್ಲೇಂಟ್ ಕೊಡಿ ಅಂತಂದರು. ಇವರು ನೆಸ್ಲೆ ಕಂಪ್ನಿ ಹೇಳಿದ್ರೆ, ನಂಗೆ ಕಂಪ್ನಿ ಕಡೆ ತಾನೇ ಕೆಲಸ ಬೇಕು, ನಾನು ಕೊಡ್ತೀನಿ, ನೆಸ್ಲೆ ಕಂಪ್ನಿ ಕಡೆ ನಂಗೆ ಕೆಲಸ ತಾನೇ ಕೊಡಬೇಕು, ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟರು.
ನಿಧಾನ ಮಾತಾಡ, ನಿಧಾನ.
ಯಾವುದೇ ರೀತಿ ಕಂಪ್ಲೇಂಟ್ ಆಗ್ಬಿಡು, ಬೇರೆ ರೀತಿ ಯಾವುದೋ ಸ್ಟ್ರೈಕ್ ಆಗ್ಬಿಡು ರೀತಿ ಮಾಡಬೇಡ, ನಿಂಗೆ ಯಾವುದೇ ರೀತಿ ನಿಂಗೆ ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ರು. ಇದ್ರ ಭರವಸೆ ಕೊಟ್ಟಿದ್ರು. ಯಾವುದೇ ಲೀಡರ್ ನಂಗೆ ಲೆಟರ್ ಕೊಟ್ಟಿರಲಿಲ್ಲ. ಈಗ ನೋಡ್ರೆ ಕೇಳಕ್ಕೆ ಹೋದ್ರೆ ಒಂದು ವರ್ಷದಿಂದ ಟ್ರೀಟ್ಮೆಂಟ್ ಕೊಡ್ಸ್ಕೊ ಬರ್ತೈತೆ ಬರ್ತಾಯಿದ್ರೆ ಅದು ಅದು ವಾಸಿನೂ ಆಗ್ತಾಯಿಲ್ಲ, ಗುಣನೂ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಂಗೆ ನ್ಯಾಯ ಕೊಡ್ಸ್ಕೊಂಡು ನಾನು ಕೇಳ್ತಾ ಇದ್ದೀನಿ. ಕಂಪ್ನಿಗೆ ಪರವಾಗಿ ನಾನು ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ನಿಮ್ಮ ಹೆಂಡತಿ ಬಗ್ಗೆ ಮಾತಾಡ,
ಅದೇ ರೀತಿ ಕೊಡೋಕ್ಕಲ್ಲ ಅಂತ ವಾದ ಮಾಡ್ತಾಯಿದ್ದಾರೆ. ಅವತ್ತಿನ ಒಪ್ಕೊಬಿಟ್ಟು ಇವಾಗ ನಾನು ಗುಣನೂ ಓಡ್ಸೋಕ್ಕಾಯ್ತಿಲ್ಲ ಅಂತ ರೀತಿ ವಾದ ಮಾಡ್ತಾಯಿದ್ದಾರೆ.
ನಿಮ್ಮ ಹೆಂಡತಿ ಬಗ್ಗೆ,
ಸಂಗೀತ
ಅವ್ರ ಬಗ್ಗೆನೂ ಮಾತಾಡಿ.
ಸಂಗೀತ ಅದು
ಮಾತಾಡಮ್ಮ ನೀನು,
ಆದಾಗ ಇವರು ಕರ್ಕೊಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬಿಟ್ಟು ಹೊರ್ಟೋದ್ರು. ಇವ್ಗೆ ತಂದೆ ತಾಯಿ ನೋಡ್ಕೊಳ್ಳೋರು ಯಾರು ಇಲ್ಲ. ನಾನು ಒಂಬತ್ತು ತಿಂಗಳು ಪಾಪು ಸರ್. ಈ ಪಾಪು ಕರ್ಕೊಂಡು ಈ ಕಡೆ ಇವನು ನೋಡ್ಕೋಬೇಕು, ಆ ಕಡೆ ಆ ಪಾಪುಗೆ ಹಾಲು ಇವ್ರು ನೋಡ್ಕೊತಾ ನೋಡ್ಕೊತಾ ಮಧ್ಯದಲ್ಲಿ ನನ್ನ ಊಟ ಬಿಟ್ಟಾಗ ಒಂದು ತಿಂಗಳಾದ್ಮೇಲೆ ಆ ಪೂರ್ತಿ ಆ ಒಂದು ತಿಂಗಳು ಪೂರ್ತಿ ಅಪೋಲೋ ಹಾಸ್ಪಿಟ್ಲಲ್ಲಿ ಇವ್ರ ಮನೆಗೆ ಕರ್ಕೊ ಬಂದ ತಕ್ಷಣ ನನ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಅದಕ್ಕೆ ಹೋದಾಗ ಪಿತ್ತಕೋಶದಲ್ಲಿ ಕಲ್ಲಿದೆ, ಸರಿಯಾಗಿ ಒಂದು ತಿಂಗಳಿಂದ ಊಟ ಮಾಡಿರೋದ್ರಿಂದ ಪಿತ್ತಕೋಶ ತೆಗಿಬೇಕು ಅಂತಂದ್ರು. ನನ್ನ ಪಿತ್ತಕೋಶ ತೆಗೆದ್ರಿಂದ ಪಾಪುಗೆ ಹಾಲು ಕುಡಿಸ್ಬೇಡಿ, ಅದರಿಂದ ಪ್ರಾಬ್ಲಮ್ ಆಯ್ತು. ಈಗ ಪಾ ನನ್ನ ಪಾಪುನೂ ವೀಕ್ ಆಗಿ ನನ್ನ ಪಾಪುಗೂ ನಡೆಯೋಕ್ಕಾಯ್ತಾ ಇಲ್ಲ.
ನಿಧಾನ ಮಾತಾಡಮ್ಮ.
ನಮ್ಮ ಮೂರು ಜನಕ್ಕೂ ಪ್ರಾಬ್ಲಮ್ ಆಗಿದೆ ಸರ್. ಅದಕ್ಕೆ ನ್ಯಾಯವಾಗಿ ಕಂಪ್ನಿ ಕಡೆಯಿಂದ ಕೆಲಸ ಕೊಡ್ತೀವಿ ಅಂತ ಭರವಸೆ ಕೊಟ್ಬಿಟ್ಟು ಈಗ ನಮ್ಗೆ ಅದನ್ನು ಕೊಡ್ತಾ ಇಲ್ಲ ಸರ್. ಈ ಥರ ಅನ್ಯಾಯ ಮಾಡ್ತಾವ್ರು, ನಮ್ಗೆ ನ್ಯಾಯ ಕೊಡಿಸ್ಕೊಡಿ ಅಷ್ಟೇ.
ಸುಳ್ಳು ಭರವಸೆ.
ಇವ್ರ ಹೆಸರು ಚಂದ್ರು, ನನ್ನ ಹೆಸರು ಸಂಗೀತ.
ಹೋದ ಜನವರಿ ಇಪ್ಪತ್ತಾರು ಭಾರತ ಗಣರಾಜ್ಯೋತ್ಸವ ದಿನ ಏನು ಹದಿನಾರು ಮೂಲೆ ಗ್ರಾಮದ ಚಂದ್ರು ಅವರು ರಾತ್ರಿ ಪಾಳೆ ಮುಗಿಸ್ಕೊಂಡು ಬೆಳಿಗ್ಗೆ ಮನೆಗೆ ಹೋದಾಗ ಅವನ್ನ ಅರ್ಜೆಂಟಾಗಿ ನೀನು ಫ್ಯಾಕ್ಟ್ರಿಗೆ ಬಂದು ಕೆಲಸ ಮಾಡಬೇಕು, ನಿನ್ನ ಬದಲಿಗೆ ಯಾರೂ ಇಲ್ಲ ಇವತ್ತು, ಇವತ್ತು ಗಣ ಭಾರತ ಗಣರಾಜ್ಯೋತ್ಸವದಿಂದ ಎಲ್ಲ ರಜಾ ಹಾಕ್ಬಿಟ್ಟವ್ರೆ, ನೀನು ಬಂದು ಉದ್ಯೋಗ ಕೆಲಸ ಮಾಡಬೇಕು ಅಂತ ಅವ್ರನ್ನ ಅವರು ಶಿಫಾರಸು ಮಾಡಿ ಜಬರ್ದಸ್ತಿಂದ ಅವನ್ನ ಬೆದರಿಕೆ ಹಾಕಿ ಅವನ್ನ ಕರೆಸ್ಕೊಂಡು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡುವಾಗ ಬೆಂಕಿ ಅವಘಡದಿಂದ ಅವರ ಮೈಯೆಲ್ಲ ಸುಟ್ಟು steam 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 ಏನು ಸ್ಟೀಮ್ ನಿಲ್ ನಿಲ್ಬೋದಲ್ಲಪ್ಪ ಏನು ಬಾಯ್.
steam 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 water steam water ಇದಾಗಿದೆ ಸರ್. ಅವ್ರು ಯಾವುದೇ ರೀತಿ ಸೇಫ್ಟಿ ಕೊಟ್ಟಿರಲಿಲ್ಲ.
ಅವ್ರದ್ದು ಆಗಿದೆ, ನೀನು ಹೇಳೋ.
ಈಗ ಏನು ಅವನ ನೇರವಾಗಿ ಆ ಆ ರೋಗಿಯಾಗಿ ಒಳರೋಗಿಯಾಗಿ
ಇದು ಕ್ಯಾನ್ಸರ್ ರೀತಿ ತರೀಕಾಗ್ಬೋದು ಅಂತ ಹೇಳ್ತಾರೆ ಡಾಕ್ಟರ್ ಹೇಳ್ತಿದ್ದಾರೆ.
ಕ್ಯಾನ್ಸರ್ ರೋಗ ಆಗ್ಬೋದು ಅಂತ ಭಯದಿಂದ ಅವರು ಊಟ ತಿಂಡಿನ ಬಿಟ್ಟು, ಆ ಒಂದು ಮಗು ಇದೆ, ಒಂಬತ್ತು ತಿಂಗಳ ಮಗು, ಆ ಒಂಬತ್ತು ತಿಂಗಳ ಮಗುನೇ ನೋಡಬೇಕು, ಪೇಷಂಟೇ ನೋಡಬೇಕು, ಜೀವನನೇ ಸಾಗಿಸ್ಬೇಕು. ಕಡು ಬಡತನದಿಂದ ಜೀವನ ಮಾಡ್ತಿರ್ತಕ್ಕಂಥ ಹದಿನಾರು ಮೂಲೆ ಒಂದು ಕುಟುಂಬನ ಇವತ್ತು ಬೀದಿ ಪಾಲಾಗಿದೆ. ಇದು ಒಂದು ರಾಷ್ಟ್ರ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಯಾಗಿದ್ದರೂ ಸಹ ಇಷ್ಟು ಹಗಲು ದರೋಡೆ ಮಾಡಿ ಇಷ್ಟು ಇಡೀ ಕಾರ್ಮಿಕ ಕುಲಕ್ಕೆ ಅವಮಾನ ಮಾಡ್ತಾಯಿದ್ದಾರೆ. ಯಾಕಂದರೆ ಹದಿನಾಲ್ಕು ವರ್ಷ ಹದಿನಾರು ವರ್ಷಗಳಾದರೂ ಸಹ ಅವ್ರಿಗೆ ಒಂದು ಪರ್ಮಿಟ್ ಆದ ಕೆಲಸ ಕೊಟ್ಟಿಲ್ಲ.
ಕಾರ್ಮಿಕರನ್ನ ಗುತ್ತಿಗೆ ಆಧಾರದ ಮೇಲೆ ಇನ್ನೂ ದುಡಿಸ್ಕೊತಾ ಇರೋದು ಅಂದರೆ ಒಂದು ಶೋಷಣೆ ನಡೀತಾ ಇರೋದು ನನಗೆ ಇದೇ ಮೊದಲು ಗೊತ್ತಾಗ್ತಾ ಇರೋದು. ನಾವು ಈಗಾಗಲೇ ನೆಸ್ಲೆ ಕಂಪ್ನಿ ಇಷ್ಟು ಅನ್ಯಾಯ ಮಾಡ್ತಾ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದರಿಂದ ಈಗಾಗಲೇ ನಮ್ಮ ಈ ಭಾಗದ ಹಿಂದೆ ಶಾಸಕರಾಗಿರ್ತಕ್ಕಂಥ ಏನೋ ಅವರು ಅದನ್ನು ಹೇಳ್ತಾ ಇದ್ರು, ನೀವು ಈ ಥರ ಆರು ತಿಂಗಳು ವರ್ಷ ಎಲ್ಲ ಚಳುವಳಿ ಮಾಡಿದ್ರೆ ನಮ್ಮ ಕರ್ನಾಟಕಕ್ಕೆ, ಅದು ಮೈಸೂರು ಜಿಲ್ಲೆಗೆ, ಅದು ನಂಜನಗೂಡು ಏರಿಯಾಕ್ಕೆ ಕೈಗಾರಿಕೆಗಳೇ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಹರ್ಷವರ್ಧನ್ ಅವ್ರು ಬಂದು ಈ ಹುಡುಗನ ಪರಿಸ್ಥಿತಿನ ನೋಡಿ ಅವರೇ ಉತ್ತರ ಕೊಡಬೇಕು. ಅಲ್ಲ, ಯಾಕೆ ಹಿರಿ ಮರೆ ಈಗ ಇವನ್ ಬಂದನ, ಈಗ ಹಿಂದೆ ಇರ್ತಕ್ಕಂಥ ವಿ ಶ್ರೀನಿವಾಸ್ ಪ್ರಸಾದ್ ಸಂಸತ್ ಸದಸ್ಯರಾಗಿ ನಲವತ್ತು ವರ್ಷ ಸುದೀರ್ಘವಾದ ಸೇವೆ ಮಾಡಿದ್ದಾರೆ. ಅವರ ಸುಪುತ್ರಿಯ ಗಂಡನಾದ ಡಾಕ್ಟರ್ ಹರ್ಷವರ್ಧನ್, ಅಬ್ಬಬ್ಬ ಎಷ್ಟು ಹಸು ಚೆನ್ನಾಗಿದೆ. ಅವತ್ತು ನೀವು ಕಂಪ್ನಿ ಮುಂದೆ ಹೋರಾಟ ಮಾಡ್ತಿರೋದು ನೋಡಿ, ಯಾವುದು ಎ ಟಿ ಎನ್ ಡಿ ಎಸ್ ಮುಂದೆ ನೀವು ಹಿಂಗೆ ಮಾಡೋದು ತರವಲ್ಲ, ನಿಮಗೆ ಗೌರವ ಇರೋದಿಲ್ಲ ಅಂತ ನಮಗೆ ಬುದ್ಧಿ ಪಾಠ ಹೇಳಕ್ಕೆ ಬಂದಿದ್ದರು ಕಾರ್ಮಿಕ ಸಂಘಟನೆ ಮತ್ತು ರೈತ ಸಂಘಟನೆಗೆ. ಈಗ ವ್ಯವಹಾರನ ಅವರೇ ಬಂದು ಈಗ ಉತ್ತರ ಕೊಡಬೇಕು. ಹರ್ಷವರ್ಧನು ಅವರ ಸರ್ಕಾರವೇ ಕೇಂದ್ರದಲ್ಲಿದೆ, ಸರ್ಕಾರ ಕೇಂದ್ರದಲ್ಲಿ ನಡೆಸ್ತಾ ಇದೆಯಲ್ಲ, ಇದು ಕಾರ್ಮಿಕ ಕಾಯ್ದೆನ, ನೀತಿಗಳನ್ನ, ನಿಯಮಗಳನ್ನ ಆ ಮೋದಿ ಅವರೇ ಬಂದು ನೋಡಬೇಕು. ಅದೇ ಅಚ್ಚೇ ದಿನ್, ಅಚ್ಚೇ ದಿನ್ ರೈತರಿಗೆ, ರೈತ ಕಾರ್ಮಿಕರಿಗೆ ಅಚ್ಚೇ ದಿನ ಕೊಡ್ತೀವಿ ಅಂತ ಹೇಳಿದಲ್ಲ. ಏಳ್ನೂರ ಅರವತ್ತು ನಾಲ್ಕು ದಿನ ರೈತರನ್ನ ಹುತಾತ್ಮನ ಮಾಡಿದಂಥ ಅಚ್ಚೇ ದಿನ ಸರ್ಕಾರ. ಅದರಿಂದ ಇವತ್ತು ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಇವರು ಗುತ್ತಿಗೆ ಜೀ ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ. ಇದೆಲ್ಲ ನೋಡಿದ್ರೆ ಒಂದು ಗುಲಾಮಗಿರಿ, ಬ್ರಿಟಿಷ್ನವರು ಇದ್ದಾಗಲೂ ಇಷ್ಟು ಗುಲಾಮಗಿರಿ ಕೆಲಸ ಇರಲಿಲ್ಲ. ಸಮನಾದ ಕೂಲಿ ಇಲ್ಲ, ಸಮನಾದ ವೇತನ ಇಲ್ಲ.
ಗಣರಾಜ್ಯೋತ್ಸವ ದಿನವಾದ ಕಾರ್ಖಾನೆಗಳಿಗೆ ಮತ್ತು ಕಾರ್ಮಿಕರಿಗೆ ಎಲ್ಲ ರೀತಿಯ ಸರ್ಕಾರಿ ರಜೆ ಇರುತ್ತದೆ.
ರಜಾ ರಜಾಚರಣೆ.
ಅಂಥ ದಿನದಲ್ಲೂ ಕೂಡ ಈ ಚಂದ್ರು ಅಂತೇಳಿ ಹದಿನಾರು ಮೂಳೆ ಕಾರ್ಮಿಕನಿಗೆ ಇಲ್ಲಿ ಹೆಚ್ಚುವರಿ ದುಡಿ ಅಂತೇಳಿ ಕರೆಸ್ಕೊಂಡು ಕಾರ್ಖಾನೆಯವರು ಅವನು ದುಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾಯ್ಲರು ಬ್ಲಾಸ್ಟ್ ಆಗಿ ಅವನಿಗೆ ಗಾಯ ಆಗಿದೆ. ಅದು
ತರ್ಟಿ ಸೆವೆನ್ ಪರ್ಸೆಂಟ್ ಬರ್ನ್ ಆಗಿದೆ, ತರ್ಟಿ ಸೆವೆನ್ ಪರ್ಸೆಂಟ್.
ಅದು ಭಾಳ ಗಂಭೀರ ಆಗ್ತಕ್ಕಂಥದ್ದು. ಈಗ ಅವನಿಂದ ಬೇರೆ ರೀತಿ ಜೀವನ ಮಾಡೋಕ್ಕೆ ಏನೂ ಇಲ್ಲ. ಏನವತ್ತು ಕಾರ್ಖಾನೆಯವರು ಭರವಸೆ ಕೊಟ್ಟಿದ್ರು, ಆ ಭರವಸೆನ ಈಡೇರಿಸ್ಬೇಕು ಮತ್ತು ಅವನ ಕುಟುಂಬಕ್ಕೆ ಆಧಾರವಾಗಿ ಮತ್ತೊಬ್ಬರಿಗೆ ಇಲ್ಲಿ ಉದ್ಯೋಗ ಕಲ್ಪಿಸ್ಕೊಡ್ಬೇಕು. ಕಾರ್ಮಿಕರಿಗೆ ದುಡಿಸ್ಕೊಂಡು ಈ ರೀತಿ ಅನ್ಯಾಯ ಮಾಡೋದು. ಹಾಗಾಗಿ ಇದು ಒಂದು ದೊಡ್ಡ ಕಂಪನಿ, ಇಲ್ಲಿ ಹೆಲಿಪ್ಯಾಡ್ ಕೂಡ ಇದೆ. ಮಂತ್ರಿಗಳು, ಮುಖ್ಯಮಂತ್ರಿಗಳು ಯಾರಾದರೂ ಬೇರೆಯವರು ಏನಾದ್ರು ಹೆಲಿಪ್ಯಾಡಲ್ಲಿ ಬಂದರೆ ಹೆಲಿಕಾಪ್ಟ್ರಲ್ಲಿ ಇಲ್ಲಿ ಬಂದು ಇಳಿಯೋಂಥ ವ್ಯವಸ್ಥೆ ಇದೆ. ಇಂಥ ದೊಡ್ಡ ಕಂಪನಿ ಈ ರೀತಿ ಇಷ್ಟೊಂದು ಕಾರ್ಮಿಕರು ಈ ರೀತಿ ಬೀದಿಲಿ ನಿಂತಿರೋದು ಅವ್ರಿಗೆ ಸರಿಯಾದ ಸರಿಯಾದ ಯೋಗ್ಯತೆ ಅಲ್ಲ. ಯೋಗ್ಯತೆಯಾಗಿ ಕಾರ್ಮಿಕರನ್ನ ದುಡಿಸ್ಕೊಂಡು ಕಾರ್ಮಿಕರ ಸಂಕಷ್ಟಗಳಿಗೆ ನೆರವಾಗಬೇಕು. ಕಾರ್ಮಿಕರಿಂದನೇ ಕಾರ್ಖಾನೆ. ಹಾಗಾಗಿ ಅವನಿಗೆ ಸೂಕ್ತವಾದ ಪರಿಹಾರ ಕೊಟ್ಟು ಅವನ ಕುಟುಂಬಕ್ಕೆ ಒಂದು ಉದ್ಯೋಗ ಕೊಡಬೇಕು. ಈಗ ಅವನಿರ್ತಕ್ಕಂಥ ಈ ಸ್ಥಿತಿನಲ್ಲಿ ದುಡಿಯೋಕೆ ಆಯ್ತಾ ಇಲ್ಲ. ಏನು ಕಾರ್ಮಿಕ ಇಲಾಖೆ ಏನು ಕಾನೂನುಗಳಿವೆ ಅವೆಲ್ಲ ಇವನಿಗೆ ಒಳಪಡಬೇಕು. ಮತ್ತು ಈ ರೀತಿ ದಿನಗೂಲಿ ಕೆಲಸನ ಬಿಟ್ಟು ಎಲ್ಲರನ್ನೂ ಕಾಯಂ ಉದ್ಯೋಗ ಕೊಡಬೇಕು ಅಂತ ನಾನು ಈ ಒಂದು ಹೋರಾಟದ ಸ್ಥಳದಲ್ಲಿ ಎಲ್ಲರ ಪರವಾಗಿ ನಾನು ರೈತ ಚಳುವಳಿ ಮುಖಂಡನಾಗಿ ನಾನು ಈ ಒಂದು ಹೋರಾಟಕ್ಕೆ ನನ್ನೂ ಕೂಡ ಕರೆದು ಇಷ್ಟೊತ್ತು ರಾತ್ರಿಲಿ ಕರೆದಿದ್ದಾರೆ. ಅವನಿಗೆ ನೆರವಾಗಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾನು ಬಂದಿದ್ದೀನಿ. ಹಾಗಾಗಿ ಅವನಿಗೆ ಸೂಕ್ತ ಉದ್ಯೋಗ ಅವನಿಗಿಲ್ಲ, ಅವನ ಅವನ ಕುಟುಂಬಕ್ಕೆ ಕೊಡಬೇಕು, ನೆರವಾಗಬೇಕು ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕುಟುಂಬಕ್ಕೆ
ಮತ್ತು ಕಾರ್ಖಾನೆಯವರಿಗೆ ಈ ಮೂಲಕ ಎಲ್ಲರ ಪರವಾಗಿ ಆಗ್ರಹಿಸ್ತಾ ಇದ್ದೀನಿ. ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ. ಒಂದು ಓಟ್ ಹಾಕ್ತೀರಾ, ಯಾ ಯಾರು ಓಟ್ ಹಾಕ್ಬೇಕು, ಯಾವ ಕಾರಣಕ್ಕೆ ಹಾಕ್ಬೇಕು? ಇವತ್ತು ನೀವು ಮತ ಹಾಕಿರ್ತಕ್ಕಂಥವ್ರು ಯಾರಾದರೂ ನಿಮ್ಮ ಕಷ್ಟಕ್ಕೆ ಬರ್ತಾ ಇದ್ದಾರಾ? ಯಾರು ಬರಲ್ಲ. ಕೇವಲ ನಾನು ಸುದ್ದಿಗಾಗಿ ಮಾತಾಡ್ತಾ ಇಲ್ಲ, ವಾಸ್ತವಾಂಶ ಹೇಳ್ತಾ ಇರೋದು. ಅವತ್ತು ಅವರು ನಿಮ್ಮನ್ನ ಅಂದ್ರೆ ಮತದಾರನ ದುಡ್ಡು ಕೊಟ್ಟು ಕೊಂಡ್ಕೋತಾರೆ ಓಟ್ ಹಾಕೋದಿನ. ಅದಾದ್ಮೇಲೆ ಅವತ್ತಿಗೆ ತೀರೋಯ್ತು ನಮ್ದು ಅವ್ರದ್ದು ವ್ಯವಹಾರ. ಈಗ ಒಂದು ಮೂವತ್ತು ಕೋಟಿ ಖರ್ಚಾಗಿರ್ತದೆ ಒಂದು ಒಂದು ಚುನಾವಣೆಯಲ್ಲಿ.
ಎಲೆಕ್ಷನ್
ಒಂದು ಚುನಾವಣೆಯಲ್ಲಿ ಮೂವತ್ತು ಕೋಟಿ ಖರ್ಚು ಮಾಡಿರ್ತಾರೆ. ಆ ಮೂವತ್ತು ಕೋಟಿನ ಅವನೇನೋ ದಾನಿನ ಅವ, ಅವ್ನ್ದು ಯಾವುದೋ ಒಂದು ಕಟ್ಟಡ ಮಾರಿರ್ತಾನೆ, ಒಂದು ಜಮೀನು ಮಾರಿರ್ತಾನೆ, ಏನೋ ಒಂದು ಮಾರಿ ದುಡ್ಡು ತಗೊಂಬಂದಿರ್ತಾನೆ. ಯಾತಕ್ಕಾಗಿ? ಅದು ವ್ಯಾಪಾರ. ಅದು ಅವರು ದುಡ್ಡು ಹಾಕೋದು ವ್ಯಾಪಾರ. ಆ ವ್ಯಾಪಾರದಲ್ಲಿ ನಮ್ಮನ್ನ ಕೊಂಡ್ಕೊಂಡಿರ್ತಾರೆ.
ಖರೀದಿ
ಈಗ ಎಂಟೆಂಟು ಗಂಟೆ ದುಡಿಸ್ಕೊತವ್ರೆ, ಹಗಲು ರಾತ್ರಿ ರಾತ್ರಿ ಎಲ್ಲ ನಿದ್ದೆ ಮಾಡೋಂಥ ಸಮಯ.
ಹತ್ತು ಈಗ.
ಇವ್ರು ಇಪ್ಪತ್ನಾಲ್ಕು ಗಂಟೆ ಕಾರ್ಖಾನೆ ಮಾಡ್ಬೇಕಾಗಿರೋದ್ರಿಂದ ಒಂದು ಪಾಳಿಯ ರೂಪದಲ್ಲಿ ಎಂಟೆಂಟು ಗಂಟೆನೋ, ಈಗ ಕೆಲವು ಕಡೆ ಹನ್ನೆರಡು ಗಂಟೆ ಕೇಳ್ತಾರೆ. ಬೆಂಗಳೂರಲ್ಲೆಲ್ಲ ಹನ್ನೆರಡು ಗಂಟೆ ದುಡಿರಿ, ಅಲ್ಲೊಂದು ಬೇಕೇ ಬೇಕು, ಬೇಕೇ ಬೇಕು.